ಶೇ 100ರಷ್ಟು ಫಲಿತಾಂಶ ತರುವ ಸರ್ಕಾರಿ ಶಾಲೆ ಶಿಕ್ಷಕರಿಗೆ 1 ಲಕ್ಷ ನಗದು ಬಹುಮಾನ ಪ್ರೇರಣಾ ಕಾರ್ಯಕ್ರಮದಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಘೋಷಣೆ. ಪ್ರಸ್ತುತ ಶೈಕ್ಷಣಿಕ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇ 100ರಷ್ಟು ಫಲಿತಾಂಶವನ್ನ ತಂದುಕೊಡುವ ಪ್ರತಿಯೊಂದು ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಿಗೆ ವೈಯಕ್ತಿಕವಾಗಿ 1 ಲಕ್ಷ ನಗದು ಬಹುಮಾನವನ್ನ ನೀಡಿ ಸನ್ಮಾನಿಸಲಾಗುತ್ತದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಘೋಷಿಸಿದ್ದಾರೆ. ತಹಸೀಲ್ದಾರ್ ಮನೀಶ್ ಎಸ್ ಮಹೇಶ್ ಪತ್ರಿ ಮಾತನಾಡಿ, ಈಗಿರುವ 2 ತಿಂಗಳಲ್ಲಿ ವಿದ್ಯಾರ್ಥಿಗಳನ್ನ ಸರಿಯಾಗಿ ಸಿದ್ಧಪಡಿಸಿದರೆ ಉತ್ತಮ ಫಲಿತಾಂಶ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಸಮಯವನ್ನ ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳಬೇಕು. ಆತ್ಮವಿಶ್ವಾಸ ಮತ್ತು ಶಿಸ್ತನ್ನ ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕು. ಶಿಸ್ತಿನ ಜೀವನವನ್ನ ರೂಢಿಸಿಕೊಂಡರೆ ಯಶಸ್ಸು ದೊರೆಯುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನ ಶೈಕ್ಷಣಿಕ ಜೀವನದ ಹಂತದಲ್ಲಿ ಕಠಿಣ ಪ್ರಯತ್ನವನ್ನ ಮಾಡಿದಾಗ ಭವಿಷ್ಯವನ್ನ ಉತ್ತಮವಾಗಿ ರೂಪಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕ್ಷೇತ್ರದ ಸಮನ್ವಯ ಅಧಿಕಾರಿ ಆರ್ ವೆಂಕಟರಾಮಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ನರಸಿಂಹಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೀತಮ್ಮ, ಉಪಾಧ್ಯಕ್ಷೆ ಗೌತಮಿ, ಎಸ್ಡಿಎಂಸಿ ಅಧ್ಯಕ್ಷ ದೇವರಾಜ್, ಬಿವಿ ಮಂಜುನಾಥ್, ಕಾಮಿರೆಡ್ಡಿ, ಆಂಜಿನಮ್ಮ, ಬಾಲಕೃಷ್ಣ ಸ್ವಾಮಿ, ವೆಂಕಟೇಶಪ್ಪ, ಆಂಜಿನಪ್ಪ, ನಾರಾಯಣಸ್ವಾಮಿ, ನರಸಾರೆಡ್ಡಿ, ನೋಡಲ್ ಅಧಿಕಾರಿ ಪಿಎನ್ ನಾರಾಯಣಸ್ವಾಮಿ, ಎಸಿಒ ರವಿಕುಮಾರ್, ಎನ್ ಶಿವಪ್ಪ, ಮುಖ್ಯ ಶಿಕ್ಷಕರಾದ ಸುನೀತಾ, ಮುತ್ತುರಾಯಪ್ಪ, ಶ್ರೀನಿವಾಸಪ್ಪ, ಸುಬ್ಬರಾಯಪ್ಪ ಸೇರಿದಂತೆ ಹಲವಾರು ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಫುಲ್ ಸ್ಟಾಪ್ ಇದು ಮುಂದೆ ಹೋಗೋದಿಲ್ಲ. ಯಾರೋ ಕೆಲವರು ವಿದ್ಯಾವಂತ ತಾಯಿ ತಂದೆರಿದ್ರೆ ಆಯ್ತು ಬಿಡಪ್ಪ ಫೈಲ್ ಆಗಿದೆ, ಇನ್ನೊಂದು ಅಟೆಂಪ್ಟ್ ಪಾಸ್ ಆಗ್ಲಿ ಅಂತ ಅವರಾಗಲ್ಲ. ಆದ್ರೆ ವ್ಯವಸಾಯಗಾರರು ಮತ್ತು ಸ್ವಲ್ಪ ಅನಕ್ಷರಸ್ಥರಿಗೆ SSLC fail ಆಯ್ತಂದ್ರೆ ಅವ್ರು ವೇಸ್ಟ್ ನಮ್ಮ ಮಟ್ಟ ತಾಯಿ ತಂದೆಯಲ್ಲಿ ಬರುತ್ತೆ. ನೀವು ಯೋಚನೆ ಮಾಡಿ, ನಿಮ್ಮ ಜೀವನ ಹೇಗಿದೆಯಲ್ಲ, ನನಗೂ ಅದೇ. ನಾನು ಒಂದು ಈ ಸಾಮೂಹಿಕ ವಿವಾಹಗಳು ಮಾಡ್ತೀನಿ, ನನ್ನ ಹತ್ರ ಬರ್ತಾರೆ ಬರೀ 16 ವರ್ಷಕ್ಕೆ 14 ವರ್ಷಕ್ಕೆ ಆ SSLC fail ಆದ ತಕ್ಷಣ ಅಣ್ಣ ಇನ್ನು ಆಗೋಯ್ತು, ನಿಮ್ಮ ಮದುವೆಯಲ್ಲಿ ಮಗುಗೊಂದು ಮದುವೆ ಮಾಡ್ಬಿಡೋಣ ಅಂತ ಬರ್ತಾರೆ. ನನಗೆ ಬೇಸರ ಆಗುತ್ತಾಗ. ಆದ್ರೆ ಅವ್ರೇನ್ ತೀರ್ಮಾನನೇ ಹಂಗಾಗಿದೆ, ಯಾಕೆ ನಮ್ಮ ಮೆಂಟಾಲಿಟಿನೇ ಹಂಗಾಗಿದೆ ಅಂತ ನನ್ಗೆ ಗೊತ್ತಿಲ್ಲ. ದಯವಿಟ್ಟು ತಾಯಿ ತಂದೆ ಇದ್ದೀರಾ, ಬಾಲ್ಯ ವಿವಾಹ ಯಾವುದೇ ಕಾರಣಕ್ಕೂ ಮಾಡಬೇಡಿ, ಅವ್ರ ತಲೆ ಮೇಲೆ ಬಂಡೆ ಎಳಿಬೇಡ್ರಿ. ನಿಮ್ಮ ಮಕ್ಕಳ ಒಳ್ಳೆ ಭವಿಷ್ಯ ಬೇಕಂದ್ರೆ ನಿಮ್ಮ ಸಮಯ ಈಗ ಕಾದಿದೆ. ನಿಮ್ಮ ಮಕ್ಕಳಿಗೆ ಒಳ್ಳೆ ದಾರಿ ತೋರ್ಸಕ್ಕಂತ ಸಮಯ ಈಗ ಬಂದಿದೆ. ಆದ್ದರಿಂದ ನನ್ನ ಮಕ್ಕಳಿಗೆ ಇಷ್ಟ ನಾನು ಹೇಳೋದು, ನಾವೆಲ್ಲ ಇಲ್ಲಿ ಕೂತಿರೋರು ಸುಮಾರು ಜನ ನಿಮ್ಮಂತ ರೈತರು ಬಡವರ ಮನೆಯಿಂದ ಬಂದವರು ಇಲ್ಲಿ ಕೂತಿರೋದು. ಇಲ್ಲಿ ಯಾರು ಮೇಲಿಂದ ಇಲ್ದವ್ರು ಯಾರು ಇಲ್ಲ ಇಲ್ಲಿ.
ನಾನು ಎಲ್ಲ ಸಭೆಗಳಲ್ಲಿ ಹೇಳಿದ್ದೀನಿ, ಇದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಒಬ್ಬ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ದವನು. ಗೋಳೂರು ನಮ್ದು ಚಿನ್ನಕಾಯಿಪಲ್ಲಿ, ಅಲ್ಲಿಂದ 3 ಕಿಲೋಮೀಟರ್ ಡೈಲಿ ನಡ್ಕೊಂಡು ಹೋಗ್ತಾ ಇದ್ದೆ, ನಡ್ಕೊಂಡು ಬರ್ತಾ ಇದ್ದೆ. ಈಗ ಸರ್ಕಾರ ನಿಮಗೆ ಶೂಗಳು, ಯೂನಿಫಾರ್ಮು, ಮಧ್ಯಾಹ್ನ ಬಿಸಿಯೂಟ, ಮೊಟ್ಟೆ ಎಲ್ಲ ಕೊಡ್ತಾ ಇದೆ. ನಾವು ಓದುವಾಗ ಏನೂ ಇರಲಿಲ್ಲ. ಕಾಲಿಗೆ ಚಪ್ಪಲಿ ಇರ್ತಾ ಇರಲಿಲ್ಲ, ಯೂನಿಫಾರ್ಮ್ ಇರ್ತಾ ಇಲ್ಲ. ಬೆಳಗ್ಗೆ ಊಟ ಮಾಡ್ಕೊಂಡು ಸಾಯಂಕಾಲ ತನಕ ಒಂದು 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 ನೀರು ಸಿಗ್ತಾ ಇರ್ಲಿಲ್ಲ. ಆಗ ಏನೂ ಇರಲಿಲ್ಲ ನಮಗೆ. ನಮ್ಗೆ ಆ ಕಷ್ಟ ಏನು ಅಂತ ಗೊತ್ತಾಗ್ತಾ ಇತ್ತು. ನಿಮ್ಗೆಲ್ಲ ಇರೋದ್ರಿಂದ ಸ್ವಲ್ಪ ಬೇಜವಾಬ್ದಾರಿ. ದಯವಿಟ್ಟು ಆ ಬೇಜವಾಬ್ದಾರಿ ಬೇಡ. ನಿಮ್ಮ ತಾಯಿ ತಂದೆ 100 ಕನಸುಗಳನ್ನು ಕಂಡಿದ್ದಾರೆ ನಿಮ್ಮ ಬಗ್ಗೆ. ನನ್ನ ಮಗ ಒಬ್ಬ ಆಫೀಸರ್ ಆಗ್ತಾನೆ, ನನ್ನ ಮಗ ಒಳ್ಳೆ ಒಬ್ಬ ವೈದ್ಯ ಆಗ್ತಾನೆ, ನನ್ನ ಮಗ ಹಂಗಾಗ್ತಾನೆ, ನನ್ನ ಮಗಳು ಹಿಂಗಾಗ್ತಾನೆ. 100 ಜನರಿಗೆ ನಾನು ನಮ್ಮ ಮಕ್ಕಳ ಬಗ್ಗೆ ಹೇಳ್ಕೋಬೇಕು ಅಂತ ಆಸೆ ಅವ್ರ ಮನಸ್ಸಲ್ಲಿದೆ. ಆ ಮನಸ್ಸಲ್ಲಿದ್ದಾಗ ಪಾಪ ಅವ್ರು ದಿನ ಯೋಚನೆ ಮಾಡ್ತಾ ಇರ್ತಾರೆ, ನನ್ನ ಮಗಳು ಹಿಂಗೆ, ನನ್ನ ಮಗ ಹಿಂಗೆ ಅಂತ. ಅದ್ರ ಬಗ್ಗೆ ಗಮನ ಇರಲಿ. ನಿಮ್ಮ ಬದುಕಿಗೋಸ್ಕರ ನಿಮ್ಗೆ ಶಿಕ್ಷಣ ಮಾಡಿ, ನಿಮ್ಮ ಬದುಕೋಸ್ಕರ ನೀವು ಶಿಕ್ಷಣ ಮಾಡಿ. ಅದರಿಂದ ಜಾಸ್ತಿ ಹೇಳಕ್ಕೂ ಆಗಲ್ಲ. ಆಲ್ರೆಡಿ ನಮ್ಮ ತಹಸೀಲ್ದಾರೆಲ್ಲ ಹೇಳಿದ್ದಾರೆ, ನೀವು.
ಈಗ ಒಂದು 2 ತಿಂಗಳು ನಾವು ಅವ್ರನ್ನ ಕ್ಲೀನಾಗಿ ಅದೇ ರೀತಿ ಟ್ರೈನ್ ಅಪ್ ಮಾಡಿದ್ರೆ ಅವರು ಪಾಸ್ ಮಾಡ್ಬೋದು, ಪಾಸ್ ಆಗಬಹುದು. ಸೊ ಆ ಒಂದು ಮಟ್ಟಕ್ಕೆ ಅವ್ರನ್ನ ತರಬೇಕು. ಜೊತೆಗೆ ಟಾಪಲ್ಲಿ ಯಾರಿದಾರೋ ಅವ್ರು ನಮ್ಮ ಇಡೀ ಡಿಸ್ಟಿಕ್ಕಿಗೆ Bagepalli ಯಿಂದ ಟಾಪರ್ಸ್ ಬರಬೇಕು ಅಂತಂದ್ಬಿಟ್ಟು ಉದ್ದೇಶದಿಂದ ಪ್ರೇರಣಾ ಕಾರ್ಯಕ್ರಮನ ನಾವು ರೂಪಿಸಿದೀವಿ. ಈಗ ನಾವು ಇವಾಗ ಈ 2 ತಿಂಗಳಲ್ಲಿ ನಾವು ಹಾರ್ಡ್ ವರ್ಕ್ಗಿಂತ ತುಂಬಾ ಸ್ಮಾರ್ಟ್ ಆಗಿ ವರ್ಕ್ ಮಾಡಬೇಕು.